ಹಾಡು ಹಗಲೇ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ ಕಾರಿನಿಂದ 2 ಲಕ್ಷ ರೂಪಾಯಿ ಹಣ ಕಳವು. ರಸ್ತೆ ಬದಿಯಲ್ಲಿ ನಿಲ್ಲಿಸಿದ ಕಾರಿನ ಕಿಟಕಿ ಗ್ಲಾಸುಗಳನ್ನು ಒಡೆದು ಹಾಡು ಹಗಲೇ ಕಾರಿನಲ್ಲಿ ಇಡಲಾಗಿದ್ದ 2 ಲಕ್ಷ ರೂಪಾಯಿ ಹಣ ಕಳವು ಮಾಡಿದ ಘಟನೆ ಬೀದರ್ ಜಿಲ್ಲೆಯ ಭಾಲ್ಕಿ ಪಟ್ಟಣದಲ್ಲಿ ಇಂದು ಶುಕ್ರವಾರ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಜರುಗಿದೆ. ಭಾಲ್ಕಿ ಪಟ್ಟಣದ ನಿವಾಸಿ, ಸಾಮಾಜಿಕ ಕಾರ್ಯಕರ್ತ ಶಿವು ಲೋಖಂಡೆ ಅವರಿಗೆ ಸೇರಿದ ಕಾರಿನಿಂದ ಹಣ ಕಳವಾಗಿದೆ. ಭಾಲ್ಕಿ ಪಟ್ಟಣದ HDFC ಬ್ಯಾಂಕ್ನಿಂದ ಶಿವು ಲೋಖಂಡೆ ಅವರು 2 ಲಕ್ಷ ರೂಪಾಯಿ ಹಣ ಡ್ರಾ ಮಾಡಿಕೊಂಡು ತಮ್ಮ ಕಾರಿನಲ್ಲಿ ಹಣ ಇಟ್ಟುಕೊಂಡು ಪಟ್ಟಣದ ಗಾಂಧಿ ವೃತ್ತದಲ್ಲಿರುವ ತಮ್ಮ ಕಚೇರಿಗೆ ಆಗಮಿಸಿದ್ದು, ರಸ್ತೆ ಬದಿಯಲ್ಲಿ ಕಾರು ನಿಲ್ಲಿಸಿ ಕಚೇರಿಗೆ ತೆರಳಿದ ನಂತರ ಸಮಯ ಸಾಧಿಸಿದ ಕಳ್ಳರು ಕಾರಿನ ಕಿಟಕಿ ಗ್ಲಾಸ್ಗಳನ್ನು ಒಡೆದು ಕಾರಿನಲ್ಲಿ ಇಡಲಾಗಿದ್ದ 2 ಲಕ್ಷ ರೂಪಾಯಿ ಹಣ ಕಳವು ಮಾಡಿಕೊಂಡು ನಾಪತ್ತೆಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನೆ ಬಗ್ಗೆ ಮಾಹಿತಿ ತಿಳಿದ ಭಾಲ್ಕಿ ಪಟ್ಟಣ ಠಾಣೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ತಂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ತನಿಖೆ ಮುಂದುವರಿಸಿದ್ದಾರೆ. ಈ ಕುರಿತು ಭಾಲ್ಕಿ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಣ ಕಳವು ಮಾಡಿಕೊಂಡು ನಾಪತ್ತೆಯಾಗಿರುವ ಕಳ್ಳರ ಬಂಧನಕ್ಕಾಗಿ ಪೊಲೀಸರು ಜಾಲ ಬೀಸಿದ್ದಾರೆ.
ಇವತ್ತು ಬೆಳಗ್ಗೆ 11:30 ಗಂಟೆಗೆ ನಮ್ಮ ಡ್ರೈವರ್ ಆಗ್ತಕ್ಕಂಥ ಶ್ರೀಕಾಂತ್ HDFC ಬ್ಯಾಂಕಿನಿಂದ ಬಂದು ನನ್ನ ಗಾಡಿಯಲ್ಲಿ ನನಗೆ ದುಡ್ಡು ಇಟ್ಟು ಒಂದು 5 ನಿಮಿಷ ಆಫೀಸಲ್ಲಿ ಬರೋ ತನಕ ಒಂದು 2 ಲಕ್ಷ ರೂಪಾಯಿ ಕಳುವಾಗಿದೆ. ಈ ಕಳುವು ಭಾಳ ಯಾರು ಮಾಡಿದಾರಂತ CC ಕ್ಯಾಮ್ರಾದಲ್ಲೂ ಕೂಡ ಸೆರೆಯಾಗಿದೆ. ಪೊಲೀಸರು ಕೂಡ ಎಲ್ಲ ರೀತಿಯಿಂದ ಏನದ ಸಹಕಾರ ಕೊಟ್ಟಿದ್ದಾರೆ. ಬಂದು ಏನದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಆದಷ್ಟು ಬೇಗ ನಮ್ಮದು ಒಂದು ಅವ್ರು ಯಾರೇ ಅಪರಾಧಿ ಇರಲಿ, ಹಿಡಿಲಿಕ್ಕೆ ಏನದ ಹಿಡಿದು ಏನದ ಅವ್ರನ್ನ ವಶಕ್ಕೆ ಪಡಿಸ್ತಾರಂತ ನಮಗೊಂದು ಭರವಸೆ ಇದೆ.